ಬೆಂಗಳೂರಿನ ಜಯನಗರದಲ್ಲಿ ಹರಿಹರಪುರದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿಯವರ 25ನೇ ಚಾತುರ್ಮಾಸ್ಯ ವ್ರತ ಶುಭಾರಂಭ. ಮಹಾಸ್ವಾಮೀಜಿ ಚಾತುರ್ಮಾಸ್ಯವು ಅಂತರಂಗ ಶುದ್ಧಿಗೆ ಸೂಕ್ತ ಕಾಲವೆಂದು ಉಪದೇಶಿಸಿ, ಜಪ, ಪಾರಾಯಣ, ಪೂಜೆಗಳ ಮೂಲಕ ಮನಸ್ಸಿನ ಶುದ್ಧತೆ ಮತ್ತು ಕುಟುಂಬದ ಸೌಹಾರ್ದತೆ ಸಾಧಿಸಬಹುದು ಎಂದು ಸಂದೇಶ ನೀಡಿದರು. ಸಾವಿರಾರು ಭಕ್ತರು ಭಾಗವಹಿಸಿದ ಈ ಶುಭ ಸಂದರ್ಭದಲ್ಲಿ ಪ್ರತಿದಿನ ನವರ್ಣ ಶ್ರೀಚಕ್ರ ಪೂಜೆ ಹಾಗೂ ಆಶೀರ್ವಚನ ನಡೆಯಲಿದೆ. ಬೆಂಗಳೂರು ಜನತೆ ಈ ಪವಿತ್ರ ಸಂದರ್ಭವನ್ನು ಸದುಪಯೋಗಪಡಿಸಿಕೊಳ್ಳಿ, ಗುರುಗಳ ದರ್ಶನ ಹಾಗೂ ಅನುಗ್ರಹ ಪಡೆಯಿರಿ.
ಭಾರತೀಯ ಸಂತ ಮಹಾಪರಿಷತ್ತು ಎನ್ನುವುದು ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಎಲ್ಲ ಸಮಾನ ಮನಸ್ಕ ಪೂಜ್ಯ ಸಂತರು ಸೇರಿ ಮಾಡಿರ್ತಕ್ಕಂಥ ಪರಿಷತ್ತು ಆಗಿದೆ. ಇದು ಯಾವ ಮಠದ ಪರಿಷತ್ತು ಅಲ್ಲ, ಯಾವ ಸಮುದಾಯದ ಪರಿಷತ್ತಲ್ಲ, ಯಾವ ಒಂದು ಆಶ್ರಮದ ಪರಿಷತ್ತು ಅಲ್ಲ. ಇದು ವಿಶ್ವಾದ್ಯಂತ ಇರುವ ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಎಲ್ಲ ಸಮಾನ ಮನಸ್ಕ ಪೂಜ್ಯ ಸಂತರು ಕೂಡ ಏಕತೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ, ಸಾಂಘಿಕ ಶಕ್ತಿಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಹೃದಯದಿಂದ ಒಂದಾಗಿ ಕೆಲಸ ಮಾಡಬೇಕು ಎನ್ನುವ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಇಟ್ಟುಕೊಂಡು ಲೋಕ ಕಲ್ಯಾಣಕ್ಕಾಗಿ ಮಾಡಿರ್ತಕ್ಕಂತಹ ಪರಿಷತ್ತು ಆಗಿದೆ. ಈ ಪರಿಷತ್ತು ವಿಶೇಷವಾಗಿ ಕಳೆದ ಜೂನ್ 16ರಂದು ಲೋಕಾರ್ಪಣೆಗೊಂಡಿದೆ. ಭಾರತೀಯ ಸಂಸ್ಕೃತಿ ಅಂತಂದ್ರೆ ನಮ್ಮ ಪುಣ್ಯ ಭೂಮಿಯಾದ ಭಾರತ ದೇಶದಲ್ಲಿ ಜನಿಸಿ ವಿಕಾಸವಾದ ಸಂಸ್ಕೃತಿಯಾಗಿದೆ. ಇದು ಭಾರತೀಯ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಅಂದ್ರೆ ಏನಂತ ಕೇಳಿದ್ರೆ, ಪುಣ್ಯ ಭೂಮಿಯಾದ ನಮ್ಮ ಭಾರತ ದೇಶದಲ್ಲಿ ಜನಿಸಿ ವಿಕಾಸವಾದ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಸಂಸ್ಕೃತಿ that originated and evolved in our holy land of Bharat. ಇಂತಹ ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ಶ್ರೇಷ್ಠವಾದ ಸಂಪ್ರದಾಯ ಇದೆ. ಭಾರತೀಯ ಸಂಸ್ಕೃತಿ ಸದಾ ಜಗತ್ತಿನಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ಬೋಧಿಸುವ ಏಕೈಕ ಸಂಸ್ಕೃತಿಯಾಗಿದೆ. ಇರಬೇಕು. ಭಾರತೀಯ ಹೆಮ್ಮೆ ಏನಂತ ಕೇಳಿದ್ರೆ, ಭಾರತೀಯ ಸಂಸ್ಕೃತಿಯ ಆ ಒಂದು ವಿಶೇಷತೆ ಏನಂತ ಕೇಳಿದ್ರೆ, ಇಡೀ ಜಗತ್ತಿನಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ಸಾರ್ತಾ ಇರತಕ್ಕಂತಹ ಏಕೈಕ ಸಂಸ್ಕೃತಿ ನಮ್ಮ ಹಿರಿಮೆಯ ಭಾರತೀಯ ಸಂಸ್ಕೃತಿ. ಇದು ಸದಾ ವೈವಿಧ್ಯಮಯವಾಗಿದ್ದರೂ ಕೂಡ ಏಕತೆಯನ್ನೇ ಸಾರುತ್ತದೆ. ಏಕಂ ಸತ್ ಜ್ಞಾನಿನಃ ಬಹುಧಾ ವದಂತಿ.
ಸತ್ಯ ಒಂದೇ, ಮಾರ್ಗಗಳು ಅನೇಕ ಎನ್ನುವುದನ್ನ ಸಾರಿ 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 ಜಗತ್ತಿಗೆ ಹೇಳ್ತಾ ಇದೆ. ಆದ್ದರಿಂದ ಭಾರತೀಯ ಸಂಸ್ಕೃತಿ ಜಗತ್ತಿನ ಎಲ್ಲ ಸತ್ಯದ ಮಾರ್ಗಗಳನ್ನ ಜೋಡಿಸಿಕೊಂಡು ಮುನ್ನಡೆತಕ್ಕಂಥ ಸಂಸ್ಕೃತಿಯಾಗಿದೆ. ಅತ್ಯಂತ ಹೃದಯ ವೈಶಾಲ್ಯ ಹೊಂದಿರತಕ್ಕಂಥ ಈ ಸಂಸ್ಕೃತಿ ಈ ಜಗತ್ತಿನ ಸುಖ, ಶಾಂತಿ, ಸಮೃದ್ಧಿಗೆ ಹಾಗೂ ಸಾಮರಸ್ಯಕ್ಕೆ ಮೂಲ ತಳಹದಿಯಾಗಿದೆ. ಆದ್ದರಿಂದ ಇಂತಹ ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ಶ್ರೇಷ್ಠವಾಗಿರ್ತಕ್ಕಂಥ ಸಂಪ್ರದಾಯಗಳಿದೆ. ಉದಾಹರಣೆಗೆ ವೈದಿಕ ಇರಬಹುದು, ಶೈವ ಇರಬಹುದು, ವೈಷ್ಣವ ಇರಬಹುದು, ಶಾಕ್ತ ಇರಬಹುದು, ಆಗಮ ಇರಬಹುದು, ವೀರಶೈವ ಲಿಂಗಾಯತ ಇರಬಹುದು, ಜೈನ ಇರಬಹುದು, ಬೌದ್ಧ ಇರಬಹುದು, ಸಿಖ್ ಇರಬಹುದು. ಇವೆಲ್ಲವೂ ಕೂಡ ಪವಿತ್ರವಾಗಿರ್ತಕ್ಕಂಥ ಈ ಭಾರತ ದೇಶದಲ್ಲಿ ಜನಿಸಿ ವಿಕಾಸವಾದ ಸಂಸ್ಕೃತಿ. ಆದ್ದರಿಂದ ಇದು ಭಾರತೀಯ ಸಂಸ್ಕೃತಿಗೆ ಸೇರಿದ ಶ್ರೇಷ್ಠವಾಗಿರ್ತಕ್ಕಂಥ ಸಂಪ್ರದಾಯಗಳಾಗಿದೆ. ಈ ಒಂದು ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂಥ ಎಲ್ಲ ಸಮಾನ ಮನಸ್ಕ ಪೂಜ್ಯ ಸಂತರು ಸೇರಿ ಭಾರತೀಯ ಸಂಸ್ಕೃತಿ ಸದಾ ಜಗತ್ತಿನಲ್ಲಿ ಸದೃಢವಾಗಿರಬೇಕು. ಯಾಕೆ ಅಂತ ಕೇಳಿದ್ರೆ, ಭಾರತೀಯ ಸಂಸ್ಕೃತಿ ಎನ್ನುವುದು ಪ್ರಪಂಚದ ಶಾಂತಿಗೆ, ಜಾಗತಿಕ ಸಾಮರಸ್ಯಕ್ಕೆ, ವಿಶ್ವ ಭ್ರಾತೃತ್ವಕ್ಕೆ ಮೂಲ ತಳಹದಿಯಾಗಿರುವುದರಿಂದ ಈ ಭಾರತೀಯ ಸಂಸ್ಕೃತಿ ಸದೃಢವಾಗಿದ್ರೆ ಪ್ರಪಂಚ ಚೆನ್ನಾಗಿರ್ತದೆ, ಮಾನವರೆಲ್ಲರೂ ಸುಖ, ಶಾಂತಿ, ಸಮೃದ್ಧಿಯಿಂದ ಬಾಳ್ಲಿಕ್ಕೆ ಸಾಧ್ಯ ಆಗುತ್ತೆ.
ಈ ಸಮಯದಲ್ಲಿ ಭಕ್ತಿಯ ಎಲ್ಲ ವಿಧಿವಿಧಾನಗಳು, ಸ್ತೋತ್ರ, ಪೂಜೆ, ಪಾರಾಯಣೆ, ಭಜನೆ, ಸತ್ಸಂಗ, ಉಪನ್ಯಾಸ, ಪ್ರವಚನ ಇದೆಲ್ಲ ಈ ಒಂದು ಏಕಕಾಲದಲ್ಲಿ 2 ತಿಂಗಳು ಇಲ್ಲಿ ಪ್ರತಿನಿತ್ಯ ನಡೀತದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಚಾತುರ್ಮಾಸ್ಯದಲ್ಲಿ ವಿಶೇಷ ಅಂತ ಹೇಳಿದ್ರೆ ಗುರು ದರ್ಶನ. ಆತ್ಮಜ್ಞಾನಿಗಳಾದಂತಹ ನಮಗೆ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳು ಅಂತ ಹೇಳಿದ್ರೆ ಸಾಕ್ಷಾತ್ ದೇವರೇ ನಮಗೆ. ಈ ಮಾತನ್ನ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನ ಹೇಳ್ತಾನೆ, ನಾನೇ ಗುರು ಸ್ವರೂಪದಲ್ಲಿ ಬರ್ತೇನೆ ಅಂತ. ಹಾಗಾಗಿ ಅಂತಹ ಗುರುವಿನ ದರ್ಶನ ನಾವು ಮಾಡುವುದು ಅತ್ಯಂತ ವಿಶೇಷವಾದದ್ದು, ಗುರುವಿನ ಸೇವೆಯನ್ನು ಮಾಡುವಂತಹದ್ದು ಅತ್ಯಂತ ವಿಶೇಷವಾಗಿದೆ. ಹಾಗಾಗಿ ನಾವು ಎಲ್ಲರಿಗೂ, ಸಮಸ್ತ ಸದ್ಭಕ್ತರಿಗೂ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ. ಬೆಂಗಳೂರಿನ ಈ ನಲ್ಲಿ ನಡೀತಾ ಇರುವಂತಹ ಈ ಒಂದು 25ನೆಯ ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಗುರುಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಅನೇಕ ಅನುಷ್ಠಾನ, ವ್ರತ, ತಪಸ್ಸು ಇಲ್ಲಿ ನಡೆಯುತ್ತದೆ. ಹಾಗಾಗಿ ಎಲ್ಲರೂ ಬಂದು ಗುರುಗಳ ದರ್ಶನವನ್ನು ಮಾಡಬೇಕಾಗಿ ನಾವೆಲ್ಲ ಕರೆ ಕೊಡ್ತಾ ಇದ್ದೀವಿ. ಚಾತುರ್ಮಾಸ್ಯ ಸೇವಾ ಸಮಿತಿಯಿಂದ ಮತ್ತು ಶ್ರೀಮಠದ ಪರವಾಗಿ, ಶ್ರೀಮಠದ ಆಡಳಿತಾಧಿಕಾರಿಗಳ ಪರವಾಗಿ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ.
ಹೆಸರು ಆಡಳಿತಾಧಿಕಾರಿ, ಶ್ರೀಮಠ ಹರಿಹರ. ಚಾತುರ್ಮಾಸದಲ್ಲಿ ಗುರುಗಳ ಸಂಕಲ್ಪ ತಗೊಂಡು ಪೂಜೆ, ನವವರ್ಣ ಪೂಜೆ 60 ದಿವಸ ಮಾಡ್ತಾರೆ. ಗುರುಗಳ ದರ್ಶನ ಆದರೆ ಮನುಷ್ಯನಿಗೆ ಅಜ್ಞಾನ ಫಸ್ಟ್ ಹೋಗುತ್ತೆ. ಮನುಷ್ಯ ಪ್ರಪಂಚಕ್ಕೆ ಬಂದಾಗ ಅಜ್ಞಾನದಿಂದ ಬರ್ತಾನೆ. ಗುರುಗಳ ದರ್ಶನ, ಗುರುಗಳ ಜೊತೆ ಇದ್ದು ಗುರುಗಳ ಸೇವೆ ಮಾಡಿದ್ರೆ ಅಜ್ಞಾನ ಇಂದ ಜ್ಞಾನ ಪಡಿತಾನೆ. ಆಮೇಲೆ ಗುರುಗಳ ಜೊತೆನೆ ಪರಿಪ್ರಶ್ನೆ ಮಾಡಿ ಕೇಳ್ತಾ ಇದ್ರೆ ವಿಜ್ಞಾನ ಗುರುಗಳು ಹೇಳ್ಕೊಡ್ತಾರೆ. ಸೊ ಅದರಿಂದ ಅಜ್ಞಾನದಿಂದ ಜ್ಞಾನ ಪಡೆದು, ಜ್ಞಾನದಿಂದ ವಿಜ್ಞಾನ ಪಡೆದು ಮೋಕ್ಷ ಪಡಿತಾನೆ. ಮೊದಲು ಗುರುಗಳ ದರ್ಶನ ಮಾಡಿ, ಪ್ರೀತಿಯಿಂದ ಅವ್ರ ಸೇವೆ ಮಾಡಿದ್ರೆ ಗುರುಗಳು ಇದೆಲ್ಲ ಅವ್ರಿಗೆ ಪಾಲಿಸ್ತಾರೆ. ಇದು ಚಾತುರ್ಮಾಸ್ಯ.